ನಮಸ್ಕಾರ, ನಾನು ಶ್ವೇತಾ ಶ್ರೀನಿವಾಸ್. ನಾನು ರಂಗಕರ್ಮಿ, ರಂಗಾಭ್ಯಾಸಿ ಮತ್ತು ನಟಿ, ನಿರ್ದೇಶಕಿ. JAM Pictures ಅವರು ನಡೆಸ್ತಿರುವಂತಹ ಈ ಮಂಕುತಿಮ್ಮನ ಕಗ್ಗ, ಡಿ ವಿ ಜಿಯವರ ಮಂಕುತಿಮ್ಮನ ಕಗ್ಗವನ್ನು ಓದುವಂತಹ ಅಭಿಯಾನದಲ್ಲಿ ನನಗೂ ಒಂದು ಕಗ್ಗವನ್ನು ಓದಿ ಅಂತ ಕೇಳಿದ್ರು. ಹಾಗಾಗಿ ಕಗ್ಗ ಯಾವತ್ತೂ ಎಲ್ಲ ಕಾಲಕ್ಕೂ ಸರ್ವಕಾಲಕ್ಕೂ ಸರ್ವ ಸರ್ವವ್ಯಾಪಿ ಆಗಿರುವಂಥದ್ದು. ಹಾಗಾಗಿ ಇದನ್ನು ಎಷ್ಟು ಓದಿದ್ರೂ ಕೂಡ ಪ್ರತಿ ವರ್ಷಕ್ಕೂ ಅಥವಾ ಪ್ರತಿ ಕ್ಷಣಕ್ಕೂ ಇದು ಬೇರೆ ಬೇರೆ ಅರ್ಥಗಳನ್ನು ಧ್ವನಿಸ್ತಾ ಹೋಗುತ್ತೆ. ಹಾಗಾಗಿ ಇದರಲ್ಲಿ ಒಂದು ಅದ್ಭುತವಾದಂತಹ, ನನಗೆ ಬಹಳ ಇಷ್ಟವಾಗುವಂತಹ ಒಂದು ಕಗ್ಗವನ್ನು ನಾನು ಓದ್ತಿದ್ದೀನಿ. ಅದರ ಹೆಸರು ಒಣರಗಳೆ. ಇದರ ಶೀರ್ಷಿಕೆ ಒಣರಗಳೆ. ಇದು ಹೀಗಿದೆ: ತಿರು ತಿರುಗಿ ತೊಳಲುವುದು, ತಿರಿದನ್ನ ಉಣ್ಣುವುದು, ಮೆರೆದು ಮೈ ಮರೆಯುವುದು, ಹಲ್ಲು ಕಿರಿಯುವುದು, ಮರಳಿ ಕೊರಗಾಡುವುದು, ಕೆರಳುವುದು ನರಳುವುದು, ಇರವಿದೇನ್ ಒಣರಗಳೆ ಮಂಕುತಿಮ್ಮ, ಇರವಿದೇನ್ ಒಣರಗಳೆ ಮಂಕುತಿಮ್ಮ. ಇದರ ಭಾವಾರ್ಥ ಹೀಗಿದೆ: ಬುಗುರಿಯು ತಿರುಗಿ ತಿರುಗಿ ಬಲಗುಂದಿದ ಕೂಡಲೇ ನೆಲದ ಮೇಲೆ ಉರುಳುವುದು. ಅಂತೆಯೇ ಮಾನವನು ಸುತ್ತಿ ಸುತ್ತಿ ಕೊನೆಗೊಂದು ದಿನ ದೇಹವನ್ನು ನೆಲದ ಮೇಲೆ ಉರುಳಿಸುವನು. ಬದುಕು ಬರೀ ಒಣರಗಳೆಯಷ್ಟೇ. ಆದರೆ ಇದು ಕೇವಲ ಇಷ್ಟೇ ಅಲ್ಲ. ಈ ತಿರು ತಿರುಗಿನೊಳಗೆ ಸರ್ವವೂ ಅಡಗಿದೆ. ಅದರೊಳಗೆ ಅದರದ್ದೇ ಆದ ಸೊಗಸು ಇದೆ. ಧನ್ಯವಾದಗಳು.